ತಾಲೂಕಿನಲ್ಲಿ ಉತ್ತಮ ಮಳೆ, ರೈತ ಸಂಪರ್ಕ ಕೇಂದ್ರದಲ್ಲಿ ರೈತರಿಗೆ ಬಿತ್ತನೆ ಬೀಜ ವಿತರಣೆ. ಇಳಕಲ್ ತಾಲೂಕಿನಾದ್ಯಂತ ಮುಂಗಾರು ಉತ್ತಮ ಮಳೆಯಾಗಿದೆ. ಹೀಗಾಗಿ ಅನ್ನದಾತ ಬಿತ್ತನೆಗೆ ಸಜ್ಜಾಗಿದ್ದಾನೆ. ಮುಂಗಾರು ಬೆಳೆಗಳನ್ನು ಬಿತ್ತಲು ರೈತರು ಮುಂದಾಗುತ್ತಿದ್ದಾರೆ. ಇದರಿಂದ ಕೃಷಿ ಚಟುವಟಿಕೆಗಳು ಗರಿಗೆದರಿವೆ. ಅದರಂತೆ ಸರ್ಕಾರವು ರೈತರಿಗೆ ಬಿತ್ತನೆಗೆ ತಕ್ಕಂತಹ ಬೀಜಗಳನ್ನು ರೈತ ಸಂಪರ್ಕ ಕೇಂದ್ರದ ಮೂಲಕ ನೀಡುತ್ತಿದೆ. ರೈತ ಸಂಪರ್ಕದಲ್ಲಿ ಸರ್ಕಾರದ ವತಿಯಿಂದ ರಿಯಾಯಿತಿ ದರದಲ್ಲಿ ಕೊಡಮಾಡಲಿರುವ ತೊಗರಿ, ಹೆಸರು, ಗೋವಿನಜೋಳ ಇತರೆ ಬೀಜಗಳನ್ನು ತಾಲೂಕು ಸಹಾಯಕ ಕೃಷಿ ನಿರ್ದೇಶಕ ಸೋಮಲಿಂಗಪ್ಪ ಅಂಟ್ರದನಿ ಹಾಗೂ ಕೃಷಿ ಸಮಾಜದ ಅಧ್ಯಕ್ಷರು, ಸದಸ್ಯರು ರೈತರಿಗೆ ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿ ರಾಘವೇಂದ್ರ ಕೊಂಡಕುದ್ರಿ ಮಾತನಾಡಿ ರೈತರಿಗೆ ಬೀಜಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಕೃಷಿ ಸಮಾಜದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ರೈತರು ಹಾಗೂ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಕ್ಕೆ ಇಲ್ಲಿ ನೆರೆದಂತ ಎಲ್ಲ ನಮ್ಮ ಇಳಕಲ್ ತಾಲೂಕಿನ ರೈತ ಬಾಂಧವರನ್ನು ಆತ್ಮೀಯವಾಗಿ ಸ್ವಾಗತ ಕೋರ್ತೀನಿ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿಕ್ಕೆ ಬಂದಂತ ನಮ್ಮ ಕೃಷಿ ಸಮಾಜದ ಅಧ್ಯಕ್ಷರಾದ ಶ್ರೀ ಸುರೇಶ್ ಬಂಡ್ರಗಲ್ ಅವರು ಹಾಗೂ ವಿಜಯ ಗದ್ದನಕೇರಿ ಅಣ್ಣವ್ರನ್ನ ಹಾಗೂ ಇಲ್ಲಿ ನೆರೆದಂತ ಕೃಷಿ ಸಮಾಜದ ಎಲ್ಲ ಪದಾಧಿಕಾರಿಗಳು ಹಾಗೂ ರೈತ ಸಂಘದ ಎಲ್ಲ ಪದಾಧಿಕಾರಿಗಳನ್ನ ಮತ್ತು ಹೆಚ್ಚಿನದಾಗಿ ಇಲ್ಲಿ ನೆರೆದಂತ ನನ್ನ ಆತ್ಮೀಯ ರೈತ ಬಾಂಧವರನ್ನು ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತಾ, ಇವತ್ತಿನ ದಿವಸ ಇದು ಮಾನ್ಯ ಶಾಸಕರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಾಗಿತ್ತು. ಅವರು ಹಿಂದಿನ ದಿವಸನೇ ಇಪ್ಪತ್ತೊಂದನೇ ತಾರೀಕಿಗೆ ಬಂದು ಮಾಡ್ತೀನಿ ಅಂತಂದು ಸಮಯ ಕೊಟ್ಟಿದ್ರು. ಕಾರಣಾಂತರಗಳಿಂದ ಆವಾಗ ನಮ್ಗೆ ಇನ್ನೂ ಬೀಜ ಶೇಖರಣೆ ಆಗಿರ್ಲಿಲ್ಲ, ದಾಸ್ತಾನು ಆಗಿರ್ಲಿಲ್ಲ.
ಸರ್ ಸರಿ ಬ ಕಣ ಸರ್ ಸರ್
ಹಾಗಾಗಿ ಕಾರ್ಯಕ್ರಮ ಮುಂದೂಡಬೇಕಾಗ ಬಂತು.
ಸರ್ ಈ ಕಡೆ ಸರಿ ಸರಿ ಇರಿ ಸರ್.
ಈ ಒಂದು ದಿವಸಕ್ಕೆ ಸಾಹೇಬರು ಬೇರೆ ಒಂದು ಕೆಲಸದಲ್ಲಿ ಬೆಂಗಳೂರಲ್ಲಿ ನಿರತರಾಗಿರೋದ್ರಿಂದ ಆ ಕೃಷಿಕ ಸಮಾಜದ ಅಧ್ಯಕ್ಷರು ಹಾಗೂ ಗದ್ದನಕೇರಿ ಅಣ್ಣರನ್ನ ಕರ್ಕೊಂಡು ಎಲ್ಲ ರೈತ ಬಂಧು ಕರ್ಕೊಂಡು ಇದನ್ನ ಕೆಲಸ ಮಾಡ್ರಿ ಅಂತಕ್ಕಂಥ ಸೂಚನೆ ಕೊಟ್ಟ ನಿಮಿತ್ತ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ. ಇಲ್ಲಿ ಬಂದಂತ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರಿ, ಈಗ ಮೊದಲನೇದಾಗಿ ನಾವು ಈ ಕಾರ್ಯಕ್ರಮ ಪ್ರಾರಂಭ ಮಾಡೋದಕ್ಕಿಂತ ಬೀಜೋಪಚಾರ ಮಾಡುವಂತ ಒಂದು ಪ್ರಾತ್ಯಕ್ಷಿಕೆಯನ್ನ ನಡೆಸ್ಕೊಡ್ತೀವಿ. ಅದನ್ನ ಸ್ವಲ್ಪ ಎಲ್ಲ ರೈತ ಬಾಂಧವರು ಇದರ ಮಹತ್ವವನ್ನ ತಿಳ್ಕೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಈಗ ಈಗ
ಇಲ್ಲ ಅಲ್ಲ, ಇದ್ರ ಬೇರೆ ಕಡೆ ತೋರ್ಸ್ರಿ ಇದನ್ನ ಸ್ವಲ್ಪ ಮುಂದ್ಬರ್ರಿ ಎಲ್ಲ.
ಏನ್ ಬಹಳ ಹಸಿ ಆಗಿರೋದಿಲ್ಲ, ಬಹಳ ಒಂದು ಅರ್ಧ ತಾಸಿನಾಗ ನಿಮ್ ಬಿತ್ತನೆಗೆ ರೆಡಿ ಆಗ್ಬಿಡ್ತದೆ.
ಹಾ, ಆಗೋದಲ್ಲ.
ಅರ್ಧ ತಾಸು ಆಲ್ಮೋಸ್ಟ್ ನೆರಳಾಗ ಒಣಗಿಸ್ರಿ, ಬಿಸಿಲಾಗ ಹಾಕ್ಬೇಡ್ರಿ. ಯಾಕಂದ್ರೆ ಬಿಸಿಲಾಗ ಹಾಕೋದ್ರಿಂದ ಅಣುಜೀವಿ ಇರೋದ್ರಿಂದ ಸಾಯ್ತೈತೆ ಅದು. ನೆರಳಾಗ ಹಾಕಿದ್ರಂದ್ರ ಅದು ಬದುಕತ್ತ. ನೀವು ಅರ್ಧ ತಾಸಾದ್ರೆ ಸಾಕು, ನಿಮ್ಗೆ ಬಿತ್ತನೆಗೆ ರೆಡಿ ಆಗ
ಒಂದ್ ಕೆಜಿ ಬೀಜಕ್ಕ. ಆಮೇಲೆ ಹಾಕೋ ಪೂರ್ವದಲ್ಲಿ ಸ್ವಲ್ಪ ಒಂದು ಕಣ್ಣಿ ಬೆಲ್ಲ, ಬೆಲ್ಲದ ನೀರು ಚಿಮುಕಿಸಿ ಅದನ್ನ ಮಾಡೋದ್ರಿಂದ ಏನಾಗುತ್ತಂದ್ರ ಚೆನ್ನಾಗಿ ಅಂಟಿರ್ತಲ್ಲ, ಹಿಡ್ಕೊಂತೈತಿ ಒಂದು. ಆಮೇಲೆ ಈ ಶಿಲೀಂಧ್ರ ನಾಶಕಕ್ಕ ಬೆಲ್ಲ ಅಂದ್ರೆ ಬಹಳ ಜೀವ ಇದು, ಅಂದ್ರೆ ಜಾಸ್ತಿ ಬದುಕುತ್ತದ.
ಅದು ಬದುಕತ್ತೆ.
ಅಂದ್ರ ಮ- ಆ, ಆಮೇಲೆ ಮಣ್ಣಿನಲ್ಲಿ ತೇವಾಂಶ ಇರೋದ್ರಿಂದ ಈ ಬೆಲ್ಲದ ನೀರು ನಾವು ಹಚ್ಚಿ ಇದನ್ನ ಬ- ಇದನ್ನ ಏನು ಆ, ಈ ರೀತಿ ಟ್ರೀಟ್ಮೆಂಟ್ ಮಾಡಿ ನಾವು ಬಿತ್ತ ಬಿತ್ತೋದ್ರಿಂದ ಈ ಒಂದು ಜೀವಾಣು ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗುತ್ತ.
ಭೂಮಿ
ಹೆಚ್ಚಾಗೋದ್ರಿಂದ ನಿಮ್ಗೆ ನಮ್ಮ ಸರ್ ಹೇಳ್ದಂಗ ಒಂದು ಈ ಸಿಡಿ ರೋಗ ಬರುತ್ತಲ್ಲ, ನೀವೆಲ್ಲ ಅಬ್ಸರ್ವ್ ಮಾಡಿರ್ತೀರಿ, ಜಾಸ್ತಿ ಮಳೆ ಬಂದ್ರ ಸಿಡಿ ಬರ್ತೈತಿ, ಇಲ್ಲ ಮಳೆ ಪೂರ್ತಿ ಹೋದ್ರೂ ಬರ್ತೈತ್ರಿ ಅದು. ಹಂಗಾಗಿ ಅಂತ ಕಂಡೀಷನ್ನಾಗ ಶೇಕಡ ಅರವತ್ತರಿಂದ ಎಪ್ಪತ್ತರಷ್ಟು ನಾವು ರೋಗವನ್ನ ಆ, ತಡ ತಡೆಗಟ್ಟಬಹುದು. ಅಂದ್ರೆ ನಿರೋಧಕ ಶಕ್ತಿಯನ್ನ ಇದು ಕೊಡುತ್ತ. ಆ, ಇದಲ್ದನ ಮತ್ತ ಕೆಲವು ಭೂಮಿಯಲ್ಲಿ ಆ ಅನ್ನೋ ಅಂದ್ರ ಬ- ಬೆಳೆಗಳಿಗೆ ಸಿಗಲಾರದಂತ ಪೋಷಕಾಂಶಗಳನ್ನು ಕೂಡ ಇದು ಬೆಳೆಗಳಿಗೆ ಆ, ಕೊಡು ಕೊಡುವಂತ ಕೆಲಸನೂ ಮಾಡ್ತಿದೆ. ಬರೀ ಇದು ಶಿಲೀಂಧ್ರನಾಶಕ ಅಷ್ಟೇ ಅಲ್ಲ, ಅದಕ್ಕೆ ಪೋಷಕಾಂಶಗಳನ್ನ ಅಗತ್ಯ ಪೋಷಕಾಂಶಗಳನ್ನ ಪೂರೈಸುವಲ್ಲೂ ಕೂಡ ಇದೊಂದು ಪ್ರಮುಖ ಪಾತ್ರ ವಹಿಸುತ್ತಾ. ಹಾಗಾಗಿ ಅದನ್ನ ದಯವಿಟ್ಟು ನಾ ಕೆಲವೊಂದ್ ಜನ ನಾನು ನೋಡ್ತಿರ್ತೀನಿ, ಅದೇ ಐವತ್ತು ರೂಪಾಯಿ ನೀವು ತಗೋರಿ ಬೇಕಾದ್ರೆ ಅದನ್ನ ಬೇಡ ಅಂತಂದು ಬಿಟ್ಟು ಹೋಗ್ತಾರೆ ಇಲ್ಲಿ ರೈತರು ಅಂತ.
ಕೆಲವರು ದುಡ್ಡು ಕೊಟ್ಟು ಸಹಿತ ಇಲ್ಲೇ ಇಲ್ಲೇ ಬಿಟ್ಟು ಇಲ್ಲೇ ಇಟ್ಟು ಹೋಗ್ತಾರ.
ಹಾ, ಇಲ್ಲೇ ಇಟ್ಟು ಹೋದ. ಹಾಗಾಗಿ ಅಂತ ಮನಸ್ಥಿತಿ ಬೇಡ. ಅದು ನಿಮಗಾಗಿ ಇದು ಎಲ್ಲಿ ಹೊರಗಡೆ ಸಿಗಲ್ಲ, ಓನ್ಲಿ ಯೂನಿವರ್ಸಿಟಿ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ.
ದಯಮಾಡಿ ಅದನ್ನು ಮಾಡಬೇಡ್ರಿ. ಹಾ
ಇಲ್ಲಿ ಬಿಟ್ಟರೆ ಬೇರೆ ಕಡೆ ನೀವು ನೋಡ್ಬೇಕಾರ ಆ, ಈ ಕೀಟನಾಶಕ ಮತ್ತೆ ಏನು ಹೊರಗಡೆ ಮಾರಾಟ ಮಳಿಗೆ ಅಲ್ಲಿ ಅಲ್ಲಿ ಸಿಗಲ್ಲ ಇದು. ಹಾಗಾಗಿ ದಯವಿಟ್ಟು ಅದನ್ನ ಆ, ತಾವು ತಗೊಂಡೋಗಿ ಅದನ್ನ ಬೀಜೋಪಚಾರ ಮಾಡಿದ್ದಲ್ಲಿ ಶೇಕಡ ಅರವತ್ತರಿಂದ ಎಪ್ಪತ್ತರಷ್ಟು ಇದನ್ನ ಈ ಒಂದು ರೋಗವನ್ನ ಸಿಡಿ ರೋಗ ಜಾಸ್ತಿ ಬ-
ನಾವು ನೀವು ನೀವು ನೋಡಿದ್ರಿ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಕೂಡ ಈ ಈ ಕ್ಷೇತ್ರೋತ್ಸವ ಮಾಡೋದ್ರ ಮುಖಾಂತರ ಇದಕ್ಕೆ ಪ್ರಚಾರನ ನಾವು ಪ್ರತಿ ವರ್ಷನೂ ಕೊಡ್ತಾ ಇದ್ದೀವಿ, ಇನ್ನೂ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದರ ಸದುಪಯೋಗವನ್ನ ರೈತ ಬಾಂಧವರು ಪಡ್ಕೋಬೇಕು ಅಂತ ನಾವು ಸಲಹೆ ನೀಡ್ತಾ ಈ ಒಂದು ಕಾರ್ಯಕ್ರಮವನ್ನು ಮಾನ್ಯ ಅಧ್ಯಕ್ಷರು ಹಾಗೂ ಗದ್ದನಕೇರಿ ಅಣ್ಣವರು ಬೀಜ ವಿತರಣೆ ಕಾರ್ಯಕ್ರಮವನ್ನು ಅವರು ಈ ಮುಂದಿನ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಐತ್ರಿ. ಆಮೇಲೆ ತೊಗರಿ ಅಲ್ಲ, ಅದು ತೊಗರಿ
ಸರ್, ಯಾವ್ಯಾವ ಹೇಳ್ಬಿಡ್ರಿ, ಕಾಮನ್ ಆಗಿ ಹೇಳ್ರಿ.
ಹಾ ಹೆಸರು T B G S nine ಇದೆ, ತೊಗರಿ ಟಿ ಎಸ್ ತ್ರೀ ಆರ್ ಐತಿ. ಆಮೇಲೆ ಎಂಟುನೂರ ಹನ್ನೊಂದು ಜಿ ಆರ್ ಜಿ ಎಂಟುನೂರ ಹನ್ನೊಂದು ತೊಗರಿ ಐತಿ. ಆಮೇಲೆ ಸೂರ್ಯಕಾಂತಿ ಐತಿ, ಮೆಕ್ಕೆಜೋಳ ಇದೆ, ಸಜ್ಜೆ ಇದೆ. ಇಷ್ಟು ಬಿತ್ತನೆ ಬೀಜಗಳ ದಾಸ್ತಾನು ನಮ್ಮಲ್ಲಿದೆ. ಬಿತ್ತನೆ ಬೀಜಕ್ಕೆ ಯಾವುದೇ ಕೊರತೆ ಆಗೋದಿಲ್ಲ. ದಯಮಾಡಿ ನೀವು ಎಷ್ಟು ಈ ಸೀಸನ್ ಮುಗಿ ತನಕನೂ ಕೊಡ್ತೀವಿ, ಸಾಲಾಗಿ ನಿಂತು ಶಾಂತತೆಯಿಂದ ತಗೊಂಡು ಹೋಗ್ಬೇಕಂತ ವಿನಂತಿ ಮಾಡ್ಕೋತೀನಿ. ದಯಮಾಡಿ ಗದ್ದಲ ಮಾಡಕ್ ಹೋಗ್ಬೇಡ್ರಿ. ಯಾವಾಗಲೂ ಒಂದೊಂದ್ಸಾರಿ ಈಗ ಇನ್ನೂ ಹೆಚ್ಚು ಕಡಿಮೆ ಒಂದು ವಾರ ತನಕ ನಿಮಗೆ ಹರ ಬರುದಿಲ್ಲ. ಈಗ ಈಗ ಇವತ್ತಿಂದ ಸ್ಟಾರ್ಟ್ ಮಾಡಿಬಿಡ್ತೀವಿ ನಾವು ಬಿತ್ತನೆ ಬೀಜ ಕೊಡ್ಲಿಕ್ಕೆ. ಶಾಂತ ರೀತಿಯಿಂದ ತಗೊಂಡು ಹೋಗ್ರಿ, ಯಾವುದೇ ಬಿತ್ತನೆ ಬೀಜ ಕೊರತೆ ಇಲ್ಲ, ಎಲ್ಲರಿಗೂ ಬೀಜ ಕೊಡುವಂತ ವ್ಯವಸ್ಥೆ ನಾವು ಮಾಡಿದೀವಿ.